Sir, ಎಲ್ಲಿಂದ ಬಂದಿರೋದು?
ಹಾಯ್ ಸರ್, ನಾವು ದಾವಣಗೆರೆಯಿಂದ, ಕರ್ನಾಟಕ.
ಕನ್ನಡಿಗರಾ?
ಹಾಂ, ಹೌದು ಸರ್.
ಸರ್, ಈ ಒಂದು ಮಲೇಷ್ಯಾದ ದೇಶದಲ್ಲಿ, ಅದು ವಿದೇಶದಲ್ಲಿ ಈ ಥರ ಒಂದು ನಮ್ಮ ಭಾರತೀಯ ಸಂಸ್ಕೃತಿ ಇರ್ತಕ್ಕಂಥ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ನೆಲೆಸಿದೆ, ಏನಂತ ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ನಿಜವಾಗ್ಲೂ ನಮಗೆ ಇದು ಮಲೇಷಿಯಾ ಅಂತ ಅನ್ನಿಸ್ತಾನೆ ಇಲ್ಲ. ಯಾಕಂದ್ರೆ ಇಲ್ಲಿ ಒಂದು ಕಲ್ಚರು, ಇಲ್ಲಿ ಬಿಲ್ಡ್ ಆಗಿರ್ತಕ್ಕಂಥ ಈ ಕೆ ಎಫ್ ಸಿ ಎಲ್ಲ ನೋಡ್ತಾ ಇದ್ರೆ ನಮ್ಗೆ ನಿಜವಾಗ್ಲೂ ಔಟ್ ಆಫ್ ಕಂಟ್ರಿ ಅಂತ ಅನಿಸ್ತಾನೆ ಇಲ್ಲ. ನಮ್ಮ ಇಂಡಿಯಾದಲ್ಲೇ ಇದೀವಿ ಅಂತ ಅನಿಸ್ತಿದೆ ಅನಿಸ್ತಿದೆ ಅಷ್ಟು ಫೀಲ್ ಆಗ್ತಿದೆ. ಆಮೇಲೆ ತುಂಬಾ ಪುರಾತನ ದೇವಸ್ಥಾನ ಕೂಡ ಇದೆ.
ಪುರಾತನ ದೇವಸ್ಥಾನ.
ಆಮೇಲೆ ಇನ್ನೊಂದು ನಮಗೆ ಅದೃಷ್ಟ ಏನಂತಂದ್ರೆ, ನಾವು ನಮ್ಮ ಟೀಮ್ ಬಂದ ತಕ್ಷಣಕ್ಕೇನೆ ದೇವ್ರದ್ದು ಅಭಿಷೇಕ ಆಗಿರುವಂಥ ಮಂಗಳಾರತಿ ಕೂಡ ನಮಗೆ ಡೈರೆಕ್ಟಾಗಿ ಸಿಕ್ಕಿರೋದಂತ ನಮ್ಮ ಅದೃಷ್ಟ ಅಂತ ಹೇಳ್ಬೋದು.
Thank
ದರ್ಶನ ಮತ್ತು ಅಭಿಷೇಕದ ಪ್ರಸಾದಗಳೆಲ್ಲ ಸಿಕ್ಕಿದೆ. ಸೊ ಹಂಗಾಗಿ ನಾವು ಇಲ್ಲಿ ವೆರಿ ವಂಡರ್ ಆದ್ವಿ. ನಾವು ಈ ಒಂದು ಪ್ಲೇಸ್ನ ನಾವು ಮಿಸ್ ಮಾಡ್ಕೋತಿದ್ವಿ.
super.
ಬಟ್ ಆ ಎತ್ತರ ನೋಡಿ ಮೇಲೆ ಹತ್ ಬರಕ್ ನಮಗೆ ಒಂಥರ ಸುಸ್ತಾಗುತ್ತೇನೋ ಅಂತ ಅನ್ಸಿತ್ತು. ಆದ್ರೆ ಮೇಲೆ ಬಂದ್ಮೇಲೆ ಕೂಡ ನಮ್ಗೆ ಅನಿಸ್ತಿದೆ, ನಿಜವಾಗ್ಲೂ ನಾವು ಬಂದು ಬರ್ಲಿಲ್ಲದ್ರೆ ಎಷ್ಟು ಮಿಸ್ ಮಾಡ್ಕೋತಿದ್ವಲ್ಲ ಈ ಈ ತರ ಪ್ಲೇಸ್ನ ಅಂತ ಅಂತೀವಿ. ನಮ್ಗೆ ಇನ್ನೊಂದು ಹೇಳ್ಬೇಕಂದ್ರೆ, ಅಜಂತ ಎಲ್ಲೋರ ಗು- ಗುಹೆಗಳನ್ನ ನೋಡಕ್ ಆಗ್ತದೆ ಇಲ್ಲ ಗೊತ್ತಿಲ್ಲ.
ನೀವು ಹಾಗೆ.
ಆದ್ರೆ ಮಲೇಷ್ಯಾದಲ್ಲಿ ಇರ್ತಕ್ಕಂಥ ಈ ಬಾತು ಕೇವ್ ಅನ್ನೋದನ್ನ ನೋಡಿದೀವಿ. ಸೊ ಹಂಗಾಗಿ ಇದನ್ನ ನೋಡಿ ಆದ್ಮೇಲೆ ನನಗೆ ಅನಿಸ್ತಿದೆ, ಅಜಂತ ಎಲ್ಲೋರ ಎಲ್ಲ ಗುಹೆಗಳು ಇದಕ್ಕಿನ್ನೂ ಡಿಫ್ರೆಂಟ್ ಆಗಿರುತ್ತೆ ನಮ್ಮ ಇಂಡಿಯಾದಲ್ಲಿರೋದು ಅಂತ ಅನಿಸ್ತಿದೆ. So really I wonderful and happy for this moment, sir. Thank you, sir.
Thank you sir, thank you sir. ನಿಮ್ಮ ಹೆಸರು ಸರ್?
ನನ್ನ ಹೆಸರು ಸುದರ್ಶನ್ ಅಂತ.
ಎಲ್ಲಿಂದ ಬಂದಿರೋದು?
ನಾವು ಬೆಂಗಳೂರಿಂದ.
ಓಕೆ, ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಎಲ್ಲ ಅವ್ರು ಎಕ್ಸ್ಪ್ಲೈನ್ ಮಾಡಿದ್ದಾರೆ ನಮ್ಮ friend, ನಮ್ಮ ಸ್ನೇಹಿತರು.
Okay ಓಕೆ
ಇದು ತುಂಬಾ ಪುರಾತನವಾದಂತಹ ದೇವಸ್ಥಾನ.
ಓಕೆ
ಈ ಈ ಜಾಗ ಏನಿದೆ ಮಲೇಷಿಯಾ, ಒಂದಾನೊಂದು ಕಾಲದಲ್ಲಿ ಅಖಂಡ ಭಾರತ ಆಗಿತ್ತು.
ಓಕೆ
ಅಖಂಡ ಭಾರತದ ಒಂದು ಭಾಗ ಇದು ಮಲೇಷಿಯಾ.
ಓಕೆ
ತುಂಬಾ ಇದು ಇಸ್ಲಾಮಿಕ್ ಕಂಟ್ರಿ ಆದ್ರೂ ಸಹ ಇಲ್ಲಿ ಹಿಂದೂ ಕಲ್ಚರ್ನ ಉಳಿಸ್ಕೊಂಡಿದ್ದಾರೆ.
ಹಾಂ ಓಕೆ
ಇಲ್ಲಿ ತುಂಬಾ ರಾಮನವಮಿ ದಿವಸ ನಾಟಕ ಎಲ್ಲ ಆಗುತ್ತೆ.
ಓಕೆ
ಆ ರಾಮನವಮಿ ದಿವಸ ಇವನು ಆ ರಾವಣನ ಸಂಹಾರ ಆಗಿರೋದು, ಆ ದಶ ದಶಮುಖ ಸಂಹಾರ ಆಗಿರೋದೆಲ್ಲ ತುಂಬಾ ಚೆನ್ನಾಗಿದೆ.
ಹಾಂ ಹಾಂ ಹ್ಞೂ ಓಕೆ ಓಕೆ
ಹಾ, ದಶಾನಂದನ ಸಂಹಾರ ಆಗೋದು ಎಲ್ಲ ಚೆನ್ನಾಗಿ ಇಲ್ಲಿ ನಾಟಕದ ರೂಪದಲ್ಲಿ ಪ್ರಸಾರ ಆಗತ್ತೆ ಇಲ್ಲಿ.
ಓಕೆ ಓಕೆ
ನಮ್ಮಲ್ಲಿ ಹೇಗಿದೆಯೋ ಅದೇ ತರ ಕಲ್ಚರ್ ಉಳಿಸ್ಕೊಂಡು ಬಂದಿದ್ದಾರೆ.
thank you.
ಅದೊಂದು. ಈ ದೇವಸ್ಥಾನ ನೋಡಿದಾಗ ಇದು ಗುಹೆ ಒಳಗಡೆ ಇದೆ, ತುಂಬಾ ಎತ್ತರದಲ್ಲಿದೆ, ಎಷ್ಟು ತಂಪಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ.
ಹ್ಞೂ ಓಕೆ
ಅದನ್ನ ನೋಡಿ, ಮೇಲ್ಗಡೆ ನೋಡಿ.
ಓಕೆ
ವಂಡರ್ಫುಲ್.
ಎಸ್, ನೂರಾರು ಅಡಿ ಎತ್ತರದ ಒಂದು ದೇವಸ್ಥಾನ ಗುಹೆ. Thank you so much sir. Yes, you are from? कहाँ से हो, कहाँ से हो आप? हाँ, you can speak in Marathi, you can speak in Marathi, you can speak in Marathi. Your good name?
English, English.
Your good name, your good name?
Isha Sahu.
Isha sir. How do you feel? How do you feel?
It's so fantastic and so super temple.
Hmm
Beautifully, number of people visit here for their darshan, and it is such a Uh, I can say the spiritual best place to visit in Malaysia.
okay
Thank you.
Okay, thank you so much. Thank you, thank you, thank you. Yes, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಪಾರ್ವತಿ. ನಾನು ಮೈಸೂರು ಕರ್ನಾಟಕದಿಂದ.
ಓಕೆ ಓಕೆ
ಈ ಗುಹೆ ನೋಡ್ಬೇಕನ್ನಿಸ್ತು. ಸಾವಿರಾರು ವರ್ಷಗಳ ಕೆಳಗೆ ನಮ್ಮ ತಮಿಳು ರಾಜರು ಇಲ್ಲಿ ಆಳಿ ಇಡೀ ಪ್ರದೇಶ ಅಖಂಡ ಭೂಮಂಡಲವನ್ನ ನಾವು ನೋಡ್ತಾ ಇದೀವಿ ಅನಿಸ್ತು.
ಹ್ಞೂ ಹ್ಞೂ
ಯಾಕಂದ್ರೆ ಇದು ಬೇಟಾ ಕೇವ್ಸ್ ಅಂತ ನಾವು ನಾವು ನೋಡ್ತಾ ಇರ್ಬೋದು ಮೇಲ್ಗಡೆ ಎಷ್ಟು ಇದಂತ.
ಹ್ಞೂ ಹ್ಞೂ
ದೇವಸ್ಥಾನದ ವಿಗ್ರಹ ಬೇಕಾದ್ರೆ ಲೇಟೆಸ್ಟ್ ಇರ್ಬೋದು, ಆದ್ರೆ ಇದು ಈ ಆಲಯ ಎಲ್ಲ ಅತ್ಯಂತ ಪುರಾತನವಾದ್ದು ಅಂತ ನಾನು ಹೇಳ್ತೀನಿ. ನಮ್ಮ ಸನಾತನ ಸಂಸ್ಕೃತಿ ಯಾವಾಗ್ಲೂ ಅತ್ಯಂತ ಅಮೋಘ, ಅದ್ವಿತೀಯ. ಜೈ ಶ್ರೀರಾಮ್.
Thank you sir, thank you so much, thank you ಮಾ.